Hi hello welcome back to Tamanna Nadaf YouTube channel.
Hi, hello, welcome back to Tamanna Nadaf YouTube channel. ಬರ್ರಿ, ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ. Let's go. ಸುಮ್ಮನೆ ರೆಡಿ ಆದಿ?
ಹ್ಮ್ ರೆಡಿ ಆದಾರೆ.
ನೋಡಿ, ಟೈಮ್ ಮೂರು ಗಂಟೆ ಆತೆ.
ಹ್ಮ್
ಪಟ ಪಟ ಅಂತ ಹೋಗೋಣ.
ಇನ್ನು ಮೂರ್ ಗಂಟೆ ಆಗಿಲ್ಲ, ಮೂರ್ ಗಂಟೆ ಆಗಿ ಬಂದೈತಿ.
ಹೋಗೋಣ್ರಿ.
ಇನ್ನೂ ಆಗಿಲ್ಲ, ಆಗಾಗ ಬಂದೈತಿ.
ಎರಡು ಎರಡು ಇಪ್ಪತ್ತೈದು ಆಗೈತ್ರಿ, ಇನ್ನು ಐದು ನಿಮಿಷಕ್ಕೆ ಮೂರು ಗಂಟೆ ಆಕತಿ.
ಹ್ಮ್
ಹೌದಾ?
ಹ್ಮ್
ಹೌದು, ಎರಡೂವರೆ ಆಗ್ಬೋದು ಈಗ ಟೈಮ್.
ಹ್ಮ್ ಹೋಗನ್ರಿ. ಹ್ಮ್
ಈಗ ನಾವು ಮತ್ತೆಲ್ಲ ಹೊಂಟೇವಿ?
ನಾವು ಮತ್ತು ನಮ್ಮ ತವ್ರ ಮನೆ ಒಳಗ ಮದುವೆ ಕಾರ್ಯಕ್ರಮ ಐತ್ರಿ. ಅದು ಯಾರ್ದು ಏನು ಅನ್ನೋದು ಅಲ್ಲಿ ಹೋದ್ಮೇಲೆ ನಂಗೆ ಗೊತ್ತಾಕತ್ರಿ. ಈಗ ಮದುವೆ ಕಾರ್ಯಕ್ರಮಕ್ಕೆ ಹೋಗಬೇಕನ್ನೋ ಪರಿಸ್ಥಿತಿ ಬಂತ, ಹಂಗಾಗಿ ಹೊಂಟಿ ನೋಡ್ರಿ.
ಆಮ್ಯಾಗ ಈ ಮದ್ವೆ ಕಾರ್ಯಕ್ರಮಕ್ಕೆ ಯಾರ್ಯಾರು ಹೊಂಟೇವ್ರಿಪ್ಪ ಅಂತ ಹೇಳಿದ್ರೆ, ನಾನು, ಸುಮನ್, ತಮನ್ನ ಮೂರ ಮಂದಿ.
ತಮ್ಮನ್ನ. ಹ್ಮ್ ಆಕೆ ಬೆಕ್ಕಿನ ಮರಿ ಸಂಬಂಧ ಮನ್ಯಾಗ ಅದಾಳ್ರಿ.
ಸಾನ್ಯ ಮನ್ಯಾಗ ಇರ್ತಾರಲ್ಲ,
ಮತ್ತು ನಾವು ನಾಳೆ ರಿಟರ್ನ್ ಮದ್ವೆ ಮುಗಿಸ್ಕೊಂಡು ಬರ್ಬೇಕ್ರಿ. ಬಂದ ಮ್ಯಾಲೆ ಇಲ್ಲೆಲ್ಲ ನಮ್ಮ ಕಾರ್ಯಕ್ರಮ ಜಗ್ಗದವ್ರಿಪ್ಪ ಮಾಡವೆಲ್ಲ. ಹಂಗಾಗಿ ಈಗ ಅರ್ಜೆಂಟ್ ಅರ್ಜೆಂಟ್ಲಿ ಹೊಂಟಿವ್ರಿ.
ಕೆಟ್ಟ ಬಿಸಿಲಾಗ ನಾವ್ ಎಲ್ಲ ಹೊಂಟೇವಿ ಅಂತ ಹೇಳಿ ನಿಮಗೆ ಗೊತ್ತಾಗೈತಿ. ಆಮ್ಯಾಗ ಈ ಊರಿಗೆ ಹೋಗ್ಬೇಕಂದ್ರ ನೋಡ್ರಿ, ಈಗ ನಾಲ್ಕು ಬಸ್ ಚೇಂಜ್ ಮಾಡ್ಬೇಕು. ನಾಲ್ಕು ಬಸ್ ಅಂದ್ರು ಪಟ ಪಟ ಬಸ್ ಸಿಗ್ತಾವ್ರಿ, ಅದೊಂದು ಚಲೋ ಐತಿ. ಸುಮ್ಮನೆ ಈಗ ನಾನು ಲಾಕ್ ಮಾಡಿದ್ದಿ?
ಹ್ಮ್ ಹ್ಮ್ ಒಳಗೆ ಸಾನೆ ಅದ, ಸಾನೆ ಕೈ ಕೊಟ್ಟು ಸಾನ್ಯಾಗ ಹೇಳಿ ನಡ್ರಿ.
ಹ್ಞೂ ನೋಡ್ರಿ, ಬ್ಯಾಗ್ ತಗೋ ಹೋಗೋಣ ಬರ್ರಿ, ಹೋಗೋಣ. ಹೋದ ಮ್ಯಾಗ ಈಗ ಬಸ್ಸಿಗೆ ಹೋಗಾಕ ಹೋಗೋದಾಕೈತೋ ಏನೋ ಆಟೋಕ್ಕೆ ಹೋಗೋದಾಕೈತೋ ಗೊತ್ತಿಲ್ಲ. ಸುಮ್ಮನೆ ಅದಕ್ಕೆ ಹೋಗೋಣ,
ಆಟೋಕ್ ಹೋಗೋಣ.
ಮಮ್ಮಿ, ಆಧಾರ್ ಕಾರ್ಡ್.
ಆಟೋಕ್ಕೆ ಹೋಗೋಣ.
ಅಯ್ಯೋ ಹೌದ್ ತಮ್ಮನ್ನ,
Aadhaar card missing,
correct ನನ್ ಮಾಡಿದ್ ನೋಡು.
Aadhaar card missing ಆಗಿದ್ದು ನೋಡ್ರಿ. ಆಧಾರ್ ಕಾರ್ಡ್ ಮಿಸ್ಸಿಂಗ್ ಆಗಿದ್ದು ಅಂತ ಹೇಳಿದ್ರೆ ಮತ್ತೆ ಡಬಲ್ ತ್ರಿಬಲ್ ಖರ್ಚು.
ಹಾ, ಐನೂರು ರೂಪಾಯಿ ಹೋಗೋದು, ಹದಿನೈದು ರೂಪಾಯಿ ಹೋಗೋದು.
ಹಾಂ, ಮತ್ತೆ ತಮನ್ನ ಕರೆಕ್ಟ್ ಟೈಮಿಗೆ ನೆನಪು ಮಾಡಿದಿ ತಮನ್ನ ನೀನು.
ಅದ ಮತ್ತ ನಮ್ಮ ಮಮ್ಮಿ ಇನ್ನು ಆಧಾರ್ ಕಾರ್ಡನ್ನ ಇಟ್ಟಿಲ್ಲ, ಹಂಗ ಹೊಂಟ್ ಬಿಟ್ಟ ಸುಮ್ನ. ಊರಿಗೆ ಹೋಗೋ ಖುಷಿನ ಹಂಗ ಸುಮ್ನ ಹೊಂಟ್ ಬಿಟ್ಟಾರ ಅಂತ ತಿಳ್ಕೊಂಡಿದ್ದೆ.
ನಿಮ್ಮ ಮಮ್ಮಿ ಅಷ್ಟ ಖುಷಿ ಆಗಿಬಿಡ್ತಾಳೆ ತವ್ರ ಮನೆ ಅಂದ್ಬಿಡ್ಲಿಕ್ಕನೆ. ಅದು ಸುಮ್ಮನೆ ತವ್ರ ಮನೆ ಅಂದ್ಬಿಡ್ಲಿಕ್ಕನ ಸುಮ್ಮನೆಗ ಆಧಾರ್ ಕಾರ್ಡ್ ಆಗಲಿ, ಓಟ ಆಗಲಿ, ನೀರಾಗಲಿ ಏನು ನೆನಪು ಬರಂಗಿಲ್ಲ.
ಹಾ,
ಈಕಿ ಜೋಡಿ ಮತ್ತು ನಾವು ಏನು ಕುಡ್ದಂಗೆ ಇರ್ಬೇಕು.
ಹಂಗೆ ಇಲ್ಲ, ನಂಗೆ ಲಕ್ಷಣ ಆಗಿತ್ತು.
ಒಮ್ಮೆ ನೆನಪು ಹಾರ್ತಾವ
ದೋ ಜನಕ್ಕೆ ಆಧಾರ್.
ನೋಡ್ರಿ. ಆಧಾರ್ ಕಾರ್ಡ್ ತಗೊಳ್ಳೋದ ಮಿಸ್ಸಿಂಗ್ ಆಗೈತೆ. ತಮ್ಮನ್ನ ನೆನಪು ಮಾಡಿದ್ಲೆ, ತಮ್ಮನ್ನ ನೆನಪು ಮಾಡಿದ್ಲೆ ಅಂತ ಹೇಳಿ ಈಗ ನಮ್ದು ಒಂದು ಐದು ಆರುನೂರು ರೂಪಾಯಿ ಎಕ್ಸ್ಟ್ರಾ ಮತ್ತೆ ಉಳ್ದೈತೆ ನಮಗೆ. ಅದನ್ನು ನಾವು ಎಲ್ಲರ ಮತ್ತೆ ಖರ್ಚು ಮಾಡ್ಬೋದು, ಏನರ ಮಾಡ್ಬೋದು. ಆಮ್ಯಾಗ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ, ಬಿಸಿಲು ಸಿಕ್ಕಾಬಟ್ಟೆ ಐತಿ. ಅಂತ ಬಿಸಿಲಾಗ ಹೋಗೋ ಮಜಾನೇ ಬೇರೆ ರೀ. ಆಮ್ಯಾಗ ನೆತ್ತಿ ಅಂತೂ ಚೂರು ಚೂರು ಅಂತೈತಿ. ಸುಮ್ಮನೆ ಬಿಸಿಲು ಭಾಳ ಐತಿ.
ಹೌದ್ರಿಪ್ಪ.
ಆಮ್ಯಾಗ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ, ನಾವು ಮಧ್ಯಾಹ್ನದಾಗ ಮೂರು ಗಂಟೆಗೆ ಬಿಟ್ರು ಅಲ್ಲಿ ಹೋಗಿ ಮುಟ್ಟಬೇಕಂತ ಹೇಳಿದ್ರೆ ಆರು ಗಂಟೆ ಆಕೈತೇನೆ, ಇನ್ನು ಏಳು ಗಂಟೆ ಆಕೈತಿ.
ಹ್ಮ್ ಆರು ಗಂಟೆ ಆಯ್ತು.
ಹ್ಞೂ
ಅಪ್ಪ ನಮ್ಮ ಮಮ್ಮಿಗಿಂತ ಹೈಟ್ ಅದ.
ಹೌದು ಹೌದು ತಮ್ಮನ್ನ, ನಿಮ್ಮ ಮಮ್ಮಿ ಅದಕ್ಕೆ ಹೈಟಾಗಿ ನೀನು.
ಸ್ಲೀಪರ್ ಹಾಕೊಂಡೆ ನಾನು. ಹ್ಮ್ ಯಾಕಂದ್ರೆ ಇನ್ನೂ ಸ್ವಲ್ಪ ಸಣ್ಣ ಆಗ್ತಿದ್ದಾನೆ.
ಟ್ರೈನ್ ಬಂದು ಸುಮ್ಮನೆ ಯಾವ ಟ್ರೈನ್ ಐತೋ ಗೊತ್ತಿಲ್ಲ, ಟ್ರೈನ್ ಬಂತ್ ಹೋಗೋಣ ನಾಡ್ರಿ.
ಹ್ಮ್
ಬರ್ರಿ ಹೋಗೋಣ ಈಗ ಒಳಗೆ ಹೋಗೋಣ. ನಜ್ಮಾಗ, ನಮ್ಮ ಅಣ್ಣಾಗ, ಆಮ್ಯಾಗ ನಮ್ಮ ಆಶಾಗ ಎಲ್ಲರಿಗೂ ಹೇಳೋಣ, ನಮ್ಮ ಪಯ್ಯನ ಮುಂದೆ ಸಾಕ್ಸೋಣ. ಸಾನಿಯಾ, ಮನೆ ಕಡೆ ಹುಷಾರ, ಮನೆ ಕಡೆ ಹುಷಾರ, ಬೆಕ್ ಹುಷಾರ, ಕೀಲಿ ಹುಷಾರ. ನೋಡ್ದ ಚಾವಿ ನೋಡ, ಚಾವಿ ನೋಡಲ್ಲಿ
ಮತ್ ಪುಪ್ಪು ಹುಷಾರ.
ಸಾನಿ ತಮನ್ನಿ
ಅದ ಬರಂತ.
ನೋಡ್ರೊಬ್ಬರು
ಖಾತು ನೋಡ್ರಿ ಪಾಪ.
ಹ್ಮ್ ಹೋಗ್ಬರ್ತೀವಿ
ಖಾತೂನೆ ಹ್ಯಾತ್ರಮ್ಮ ಸುಮ್ಮನೆ ಏನ್ ಡಿಸೈನ್ ಇದೆ,
ಮಸ್ತ್ ಆಗೈತ್ ನೋಡ್ರಿ ಇದು. ಸಿಂಪಲ್ ಆದ್ರೆ ಬೆಸ್ಟ್ ಆಗೈತ್ ನೋಡ್ರಿ.
ಸಾಲಿಡ್. ನಮ್ಮ ಉತ್ತರ ಕರ್ನಾಟಕ ಭಾಷೆ ಹೆಂಗ್ ಗೊತ್ತಾನೆ, ಖತರ್ನಾಕ್ ಡೇಂಜರ್ ಅಂತಾರ ಅದಕ್ಕೆ ಡಿಸೈನಿಗೆ.
ಹ್ಮ್ ಮಸ್ತ್ ಆಗೈತ್ ನೋಡ್ರಿ, ಭಾರಿ ಆಗೈತಿ.
ಮಸ್ತ್ ಐತಲ್ಲ, ನೀಟ್ ಫಿನಿಶಿಂಗ್ ಐತ
ಆತ ಜರ ಹೋಗ್ಬರ್ತೇವೆ ನಾವು.
ಹೋಗ್ತೀರಾ?
ಆಪ
ಊಟ ಮಾಡ್ರಿ ಹೋಗ.
ಏನಲ್ಲ ಅವಲಕ್ಕಿ ಲೇಟ್ ಹಾಕೊಂಡಿವಿ.
ಊಟ ಮಾಡ್ಬೇಕಿಲ್ರಿ?
ಹೌದವಾ ಈಕೆ ಇರ್ತಾನ ನೋಡುವ ನಿಮ್ಮ.
ಜಲ್ದಿ ಬರ್ರಿ.
ಹ್ಮ್ ನಾಳೆ ಬೆಳಗ್ಗೆ ಜಲ್ದಿ ಬಂದ್ಬಿಡು. ಹಾ ಹೇಳ ನಜ್ಮಾಗ.
ಹಾ ಹೇಳ.
ಸಪ್ಯಾ ಹೋಗ್ ಬರ್ತೇವ.
ಎಲ್ಲಾರ್ಗು ಕೇಳಿದಂತ ಹೇಳ್ರಿ ಊರಾಗ.
ಹ್ಞೂ ಹೇಳ್ತೀನಿ ಮಾ.
ನಮ್ ನಾನಾನು ಕೇಳಿದಂತ ಹೇಳ.
ನಾನಾ ಫಸ್ಟ್ ಹೇಳ್ತೇನೆ, ನಮ್ ಜರ ಕೇಳಪ್ಪ ಚಂದ ನಿನಗ ಅಂತೇಳಿ. ಹಾ ಕಾತನ ಬಿಡವಲ್ಲ ನೋಡ್ರಿ ನಮಗ, ತುಂಬಲ್ಲ ತುಂಬ ಆತಾಳ.
ಏನ್ ಖಾತೂನ್ ನಮ್ಗೆ ಬಿಡಂಗಿಲ್ಲ ಆಕಿ. ಖಾತೂನ್ ನೋಡ್ರಿ, ನಾವು ಹೊಂಟೇವಿ, ನಮ್ಮ ಹಿಂದಿನ ಹಿಂದಿನ ಬರತ್ ಖಾತೂನ್.
ಸಾನಿಯಾ ಟಾಟಾ, ಹುಷಾರ್ ನೋಡ್ ಮನಿ ಕಡೆ. ನಮ್ ತಮ್ಮನ ಬಂದರ ಗುಳಿಗೆ ಇಸ್ಕೊಂಡ್ ಓಡೋಡಿ. ನಾವು ಗುಳಿಗೆನ ಮರ್ತ್ ಬಿಟ್ಟಿದ್ವಿ ರೀ, ಹಂಗಾಗಿ ಮತ್ತೆ ತಮ್ಮನ ಕಳ್ಸಿದ್ವಿ. ತಮ್ಮನ ಹೋಗಿ ತೊಗೊಂಬಂದರಿಪ್ಪ. ಇಲ್ಲೇ ಅದೀವಿ, ನೆನಪಾತ ಚಲೋ ಆತದ ಅಂದ್ರಿ.
ಗುಳಿಗೆ ಮೇನ್ ಅವು, ಗುಳಿಗೆ ಭಾಳ ಇಂಪಾರ್ಟೆಂಟ್ ಅವು.
ಹಾ ಹೌದ್ರಿಪ್ಪ.
ಅಸಿಡಿಟಿ ಆತಂತ ಹೇಳಿದ್ರೆ ಆ ಗುಳಿಗೆ ತೊಗೊಂಡ್ಬಿಟ್ಟಿವಪ್ಪ ಅಂತ ಹೇಳಿದ್ರೆ ಆರಾಮ್ ಇರ್ಬೋದು.
ಹ್ಮ್ ಆರಾಮಿರ್ಬೋದು. ತೊಗೊಂಬಂದೇವ. ಈಗ ಆಟೋ ಸ್ಟ್ಯಾಂಡಿಗೆ ಬಂದೀವ್ರಿ. ಆಟೋ ಸ್ಟ್ಯಾಂಡ್ ಒಳಗೆ ಒಂದ ಒಂದು ಆಟೋ ನಿಂತತ್ರ ನೋಡೋಣ, ಇನ್ನ ಕೇಳೋಣ. ಬಂತಾರ ಬಂದ್ರಪ್ಪ ಅಂದ್ರೆ ಇದಕ್ಕೆ ಹೋಗ್ಬಿಡೋಣಂತ್ರಿ. ಇವಾಗ ನೋಡ್ರಿ, ನಾವೀಗ ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದಿರಿ. ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದಿಪ್ಪ ಅಂದ್ರೆ ಗದಗಿನ ಬಸ್ ಏನ ಸಾಕಷ್ಟು ಇರ್ತಾರೆ, ಏನು ವೇಟ್ ಮಾಡಂಗಿಲ್ಲ. ಆದ್ರೆ ರಶ್ ಒಂದು ಇರಬಾರ್ದು ನೋಡ್ರಿ. ರಶ್ ಇದ್ದಪ್ಪ ಅಂದ್ರೆ ವೇಟಿಂಗ್ ಲಿಸ್ಟ್ ಒಳಗೆ ಇರ್ತಾರೆ, ಒಂದರಿಂದ ಒಂದು ಒಂದರಿಂದ ಒಂದು ಇರ್ತಾರೆ ಬಸ್. ಈಗೇನು ಮಧ್ಯಾಹ್ನ ಟೈಮ್ ಅಷ್ಟೇನು ಇರೋದಿಲ್ಲ ಅನಿಸ್ತೈತ್ರಿ.
ಕೇಳತಮ್ಮನ ಗದಗ್ ಹೋಗತನ ಅಂತ ಹೇಳಿ. ಮತ್ತ ಈಗ ನೋಡ್ರಿ ಮಾವಿನ ಹಣ್ಣು ಸೀಸನ್ ಅಲ್ರಿ, ಮಾವಿನ ಹಣ್ಣು ಎಂತ ಬೇಕಂತ ಮಾವಿನ ಹಣ್ಣು ನೋಡ್ರಿ. ಇಲ್ಲಿ ಫುಲ್ ಏಕ ರಸ್ತದೊಳಗ ಬರೀ ಮಾವಿನ ಹಣ್ಣನ್ನ ಹಚ್ಚಿರ್ತಾರೆ. ಅದ ಗದ್ಲನ ಗದ್ಲ ರೀ ನೋಡ್ರಿ, ಎಷ್ಟ್ ಹಚ್ಚಾರ ನೋಡ್ರಿ. ಹ್ಮ್ ಈಗ ನೋಡ್ರಿ ಟೈಮ್ ನಾಲ್ಕೂವರೆ ಆಗೈತಿ. ನಾವ್ ಈಗ ಗದಗ್ ಬಸ್ ಸ್ಟ್ಯಾಂಡ್ ಒಳಗ್ ಬಂದದೀವ್ರಿ. ಆಲ್ರೆಡಿ ಮುಂಡ್ರಿಗಿ ಬಸ್ ಎರಡ್ ನಿಂತಾವ್ರಿ. ಆದ್ರ ಸ್ವಲ್ಪ ಏನಾರ ನಾಷ್ಟಾ ಮಾಡ್ಕೊಂಡ್ ಹೋದ್ರ ಆತ ಅಂತೇಳಿ ನಮ್ಮ ಮನೆಯವ್ರು ಹೇಳಾಕತ್ತಾರ್ರಿ. ಆಮೇಲೆ ತಮ್ಮನ ಏನ ಊಟ ಮಾಡಿ ಬಂದಿಲ್ಲ, ಹಂಗ ಬಂದಾಳ್ರಿ. ಸೊ ಹಂಗಾಗಿ ಸ್ವಲ್ಪ ನಾಷ್ಟಾ ಮಾಡ್ಕೊಂಡ್ ಹೋಗೋಣ್ರಿ ಮತ್ತೆ. ಈಗ ನೋಡ್ರಿ ನಾವು ಇಲ್ಲಿ ಹೋಟೆಲ್ನಾಗ ಬಂದು ಕುತ್ಕೊಂಡಿವ್ರಿ. ಏನ್ ಆರ್ಡರ್ ಮಾಡ್ತೀರಿ ಸರ್? ಅವ್ರು ಬಂದ ಇಲ್ಲ ಇನ್ನ.
ಯಾಕೆ ಬಂದ್ರೆ ಬಂದ್ವಿ ಇನ್ನು. ಲಾಸ್ಟ್ ಟೈಮ್ ಬಂದಾಗ ನಾವು ಇಲ್ಲೇ ಕುಂತಿದ್ವಿ, ಈ ಸಲ ಇಲ್ಲೇ ಕುಂತೀವಿ.
ಈಗ ಇಲ್ಲೇ ಕುಂತೀವದಿಲ್ಲ.
ಲಾಸ್ಟ್ ಸಲ ಬಂದಾಗ ನಾನು ಪ್ಯಾರಸ್ ತಿಂದಿದ್ಯಾ ನೀನು? ಇಡ್ಲಿ ಏನು ದೋಸೆ ಪುರಿ ಏನ?
ಪೂರಿ
ಮಮ್ಮಿ ನಾ
ತಮನ್ನಾ ತಿಂದಿದ್ಯಾ ದೋಸೆ?
ದೋಸೆ ತಿಂದಿದ್ದನ.
ತಮನ್ನಾ, ಸಾನಿಯಾ, ಸೋನು ದೋಸೆ.
ಇಲ್ಲಿ ನೋಡ್ರಿ ಈಗ ನಾನು ದೋಸೆ ಆರ್ಡರ್ ಮಾಡಿದ್ದೆ, ದೋಸೆ ಬಂದೈತ್ರಿ ನಂದು. ತಮ್ಮನ್ನ ಫ್ರೈಡ್ ರೈಸ್ ಆರ್ಡರ್ ಮಾಡಿದ್ದೆ, ಫ್ರೈಡ್ ರೈಸ್ ಬಂದೈತಿ. ನಮ್ಮ ಮನೆಯವ್ರದಂತ್ರ ಇಡ್ಲಿ ವಡ ಖಾಲಿನ ಆತಾಗ್ಲೇ, ವಡ ಐತೆ, ಇಡ್ಲಿ ಖಾಲಿ ಆದವು. ಇನ್ನ ಎರಡು ತರ್ಸ್ಕೊರ್ ನೀವು ಇಡ್ಲಿ, ಮೆತ್ತಗದವು. ಚಲೋ ಐತೆ ತಮ್ಮನ. ಹ್ಮ್ ನೋಡ್ರಿ ನಾವು ನಾಷ್ಟ ಮಾಡಿ ಬರೋದ್ರೊಳಗ ಇಲ್ಲೊಂದ್ ಬಸ್ ನಿಂತೈತ್ರಿ. ಆಗಲೇ ಎರಡು ಇದ್ದು ರೀ, ಅವು ನಿಂದಿರ್ತಾವಂತ ಮಾಡಿದ್ರು ನಾವು. ಯಾಕಂದ್ರ ಅದ್ರಾಗಿನ್ನು ಯಾರು ಹತ್ತಿದ್ದಿಲ್ರಿ, ಲೇಟ್ ಏನೇನು ಹೋಗೋದಂತ ಮಾಡಿದ್ವಿ. ಆದ್ರ ನಾವು ಬರೋದ್ರೊಳಗ ಹೋಗ್ಯಾವ್ರಿ ಅವು. ಆಮೇಲೆ ಇಲ್ಲೊಂದ್ ಐತ್ರಿ ಹರಪನಹಳ್ಳಿ ಹೂವಿನ ಹಡಗಲಿ ಮುಂಡ್ರಿಗಿ ಅಂತಂದೇಳಿ. ಆದ್ರ ಆ ಬಸ್ ನೋಡಿದ್ರ ಫುಲ್ ಆಗೇತ್ರಿ, ಸೀಟ ಇಲ್ರಿ ಅದ್ರೊಳಗ. ಈಗ ಹಡಗ್ಲಿಗೆ ನಾವ್ ಹೋಗ್ಬೇಕಪ್ಪ ಅಂತಂದ್ ಹೇಳಿದ್ರೆ ಮಿನಿಮಮ್ ಈಗ ಎರಡ್ ತಾಸ್ ಬೇಕ್ರಿ. ಹ್ಮ್ ಅಂತಿಂದು ಬಸ್ ಸಿಕ್ತ್ರಿಪ್ಪ. ನಮ್ ತಮ್ಮ ನಾವ್ ಓಡ್ ಬಂದ ಸೀಟ್ ಹಿಡಿದ್ರಿ. ನಮ್ಮ ಮನೆಯವರು ಕಿಟಕಿಯಾಗ ಅದು ಒಂದು ಬ್ಯಾಗ್ ಹಾಕಿದ್ದಾರಿ. ಈಗ ಎಲ್ಲಾರು ಸೀಟ್ ಸಿಕ್ಕು, ಹೋಗೋಣ್ರಿ ಇವಾಗ.
ಸುಮ್ಮನೆ ಬಂತು ನೋಡು ಮುಂಡ್ರಗಿ ಸಿಂಬಲ್.
ಹ್ಮ್ ಮುಂಡ್ರಿಗಿ
ಅದು ಪೈಪ್ ಅಂತಂತ ಹೇಳಿದ್ರೆ ಪೈಪ್ ಅಲ್ಲ, ಅದು ಟಾಕಿ ಅದ.
ಗುಡ್ಡ ಗುಡ್ಡ ಗುಡ್ಡ
ಹಾಂ, ಇದನ್ನ ನೀರಿನ ಗುಡ್ಡ ಒಂದೊಂದು ಗುಡ್ಡ, ಗುಡ್ಡದ ಮ್ಯಾಗ ಟಾಕಿ ಬಂತ ಅಂತ ಹೇಳಿದ್ರೆ ಮುಂಡ್ರಗಿ ಬಂದಂಗೆ.
ಹೌದ್ರಿ. ಹಡಗ್ಲಿಂತ್ರ ಬರೋ ಮುಂದೆ ಇದು ಕಾಣ್ತೈತಿ, ಈ ಕಡೆ ಹುಬ್ಳಿಲಿಂತ್ರ ಬರೋ ಮುಂದೆ ಈ ಕಡೆ ಕಾಣ್ತೈತಿ.
ಹ್ಮ್ ಹ್ಮ್
ಇಲ್ಲಿ ನೋಡ್ರಿ ಈಗ ನಾವು ಮುಂಡ್ರಿಗಿಗೆ ಬಂದ್ ಇಳಿದ್ರಪ್ಪ. ಮುಂಡ್ರಿಗೆ ಬಂದ್ರುನು ಇನ್ನ ಹಡಗ್ಲಿ ಬಸ್ ಬಂದಿಲ್ರಿ.
ಬಂದೈತಲ್ಲ ಮಮ್ಮಿ, ಎಲ್ಲಿ ಬ
ಅಲ್ಲ ಅಲ್ಲ ಅದ ಅದ ಗದಗ್ಲಿಂತ್ರ ಬಂದತ ನಾ ಇದ್ರಲಿಂತ್ರ ಬಂತ ಗೊತ್ತಿಲ್ಲ. ಒಟ್ಟ ಇಲ್ಲೇ ನಿಂದಿರ್ತಾವ, ಇದೇ ಜಾಗದೊಳಗ ಹಡಗ್ಲಿಗೆ ಹೋಗೋ ನಿಂದ್ರದ. ಹ್ಮ್ ಇವಾಗ ನೋಡ್ರಪ್ಪ ನಾವು ಟೈಮ್ ಆಗ್ಲೇ ಎಂಟೂವರೆ ಆಗ್ ಬಂತ್ರಿ. ಇವಾಗ ಬಂದು ನಾವು ಹಡಗ್ಲಿ ಮುಟ್ಟಿದಿರಿ. ಈಗ ನಾವು ಮನೆಗ್ ಹೊಂಟೇವ್ ನೋಡ್ರಿ. ನಾವು ಮನೆಗ್ ಬರೋದ್ರೊಳಗ ಆ ನಮ್ಮ ಮಾಮಿಯರ್ ಅದೆಲ್ಲ ಅಲ್ಲೇ ಹೋಗ್ಯಾರ್ರಿ. ಆ ಅವ್ರು ಬಿಡ್ಲಿಲ್ಲ ಅಂತ್ರಿಪ್ಪ, ಯಾಕಂದ್ರ ಇವತ್ತು ಅರ್ಶಿನ ಒಂದ್ ಐತಲ್ರಿ ಅಲ್ಲಿ, ಹಂಗಾಗಿ ಅವ್ರು ಹೋಗ್ಯಾರ್ರಿ. ಈಗ ನಮ್ಮ ಮಾಮೂರ್ ಬಂದಾರ್ರಿ. ಆ ನಮ್ಮ ಮಾಮು ಮತ್ತೆ ಈಗ ಸಂತಿಗೆ ಹೋಗಿ ಬಂದಾರಲ್ರಿ, ಅವ್ರು ದೊಡ್ಡ ಗಾಡಿ ಬಿಟ್ಟು ಅವ್ರ ಬೈಕ್ ತೊಗೊಂಬರ್ತಾರಂತೆ. ಈಗ ನಮ್ ಗನಿ ಅದನ್ರಿ, ನಮ್ ಗನಿ ನಾನು ನಮ್ಮ ಮನೆಯವ್ರು ಈಗ ಅಲ್ಲಿ ಮದ್ವೆ ಐತಲ್ರಿ, ಮದ್ವೆ ಮನೆಗೆ ಹೋಗೋಣ್ರಿ. ಹ್ಮ್ ಮಾಮಿ, ನಾವ್ ಮನೆಗ್ ಹೋಯ್ದು ಇಲ್ಲಿ ಬಂದ್ಬಿಟ್ರಿ ನೀವಲ್ಲ? ಹೌದನ? ನಾವ್ ಮನೆಗ್ ಹೋಗಿ ಅಯ್ಯ ನಮ್ಮ ಮಾಮಿಯರ್ ಇಲ್ಲ ಇಲ್ಲ ಅನ್ಕೊಂಡ್ ಮತ್ ಮಾಮ್ ಬಂದ, ಅಲ್ಲೆಲ್ಲ ಬ್ಯಾಗ್ ಇಟ್ಟು ಬಂದ್ವಿ. ಆ ನಾ ಮಾಮ್ ಬಂದದ್ದ, ನಮ್ಮ ಮಾಮ್ ಬರ್ತಾನ, ನಾವ್ ಬಂದಿನಂದ್ರ ಎಲ್ಲಿದ್ರು ಬರ್ತಾನ. ಸಂತೆಗ್ ಹೋಗಿದ್ರಂತ ಅವ್ರ.
ನನ್ ಬಿಟ್ಟು ಹೋಗ್ಯಾರ ಅವ್ರ.
ಎಲ್ಲಿಗೆ ಸಂತೆ? ನೀನು ಹೋಗಿದ್ದೇನ? ಹಾ, ಮತ್ತೆ ಹೌದನ? ಹ್ಮ್ ಇಲ್ಲಿ ನೋಡ್ರಿ, ಈಗ ಬೀಗರು ಬರ್ತಾರಿಪ್ಪ ಅಂದ್ರ ಮಂಜ ತಗೊಂಡ್ ಬರ್ತಾರ ಈಗ ರಾತ್ರಿ. ಹಂಗಾಗಿ ಎಲ್ಲಾ ಹಿಂಗ ಹುಡುಗರು ಊಟಕ್ ಕೊಟ್ಟಾರ ಇಲ್ಲಿ. ಇದ ನಮ್ಮ ಮಾಮೂರ್ ಮನಿ ರೀಪ, ಅದ ದೊಡ್ಡ ಮಾಮೂರ್ ಮನಿ ಇದ. ಶಾಮಿಯಾನ ಎಲ್ಲಾ ಮಸ್ತ್ ಹಾಕ್ಯಾರ ನೋಡ್ರಿ. ಇದ ಇಲ್ಲೆಲ್ಲಾ ಫುಲ್ ಬಯಲ್ ಜಾಗ ರೀ ಅದ ನೋಡ್ರಿ ಇಲ್ಲಿ. ಅಲ್ಲಿ ಮಟನ್ ಹಾಕ್ಯಾರ ಶಾಮ್ಯ ಇದ. ಆಮೇಲೆ ಇಲ್ಲಿ ಹಂದ್ರ ಹಾಕ್ಯಾರ್ರಿ ಈಗ. ಆಮೇಲೆ ಇನ್ನೊಂದ್ ಸ್ವಲ್ಪ ಬಿಟ್ಟಾದ್ಮೇಲೆ ಅರ್ಶಿನ ಸ್ಟಾರ್ಟ್ ಆಕತಿ ಇಲ್ಲಿ. ಹ್ಮ್ ನೋಡ್ರಿ ಈಗ ಊಟ ಮಾಡ.
ಮವಿ ನೀವು ಬರ್ರಿ.
ಹಾ, ಏ ಚೇಂಜ್ ಆಗಲ್ಲ.
ಏ ಉಂಡು ಬಿಡಮ್ಮ, ಈಗ ಉಂಡು ಬಿಡು, ಆಗಲ್ಲ ಆಮೇಲೆ ಉಂಡು ಬಿಡು.
ಹ್ಮ್ ನೋಡ್ರಿಪ್ಪ, ಅಲ್ಲಿ ಈಗ ಬೀಗರು ಬಂದಾರಂತ್ರಿ. ಹಂಗಾಗಿ ಈಗ ಎಲ್ಲಾರು ಬೀಗ್ರನ್ನ ಎದುರುಗೊಳಕ ಹೊಂಟಾರ್ರಿ.
ತಗೊಂಡ್ಬಿಡ್ರಿ ನೀವು.
ಹ್ಮ್ ಈಗ ನೋಡ್ರಪ್ಪ, ಆ ಮದುಮಗ ಬಂದಾರಿ. ಮದುಮಗ ಬಂದಾದ್ಮೇಲೆ ಅವ್ರಿಗೆ ಇದ್ರಗೊಳಕ ಅದ್ ಗಂಧ ಹಚ್ಚಿ ಅವ್ರಿಗೆ ಕೊಬ್ಬರಿ ಸೂಸ ಅದನ್ನೆಲ್ಲ ತಿನ್ನಿಸಿ ಅವ್ರಿಗೆ ಅಲ್ಲಿ ಬಿಡದಿ ಮನಿ ಕೊಟ್ಟತ್ರಿ. ಅವ್ರಿಗೆ ಅಲ್ಲಿ ಬಿಟ್ಟು ಬಂದು ಈಗ ನಾವೆಲ್ಲಾರು ಮತ್ತ್ ಮನಿ ಕಡೆ ಹೊಂಟಿವಿ ನೋಡ್ರಿ. ಅವ್ರಿಗೆಲ್ಲ ಈಗ ಊಟದ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡ್ ಆಮೇಲೆ ಮತ್ತ ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದ್ರಿ.